Hi friends, welcome to our YouTube channel. ಇವತ್ತು ನಾನು ನನ್ನ ಹತ್ರ ಇರೋ ರೇಷ್ಮೆ ಸೀರೆನ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ನನ್ನ ಹತ್ರ ಯಾವ್ಯಾವ ಕಲರ್ ಇದೆ, ಹಾಗೆ ಬ್ಲೌಸ್ಗಳನ್ನ ಯಾವ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಅಂತ ಸಹ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಫಸ್ಟ್ ಬಂದು ನಾನು ಆಕಾಶ್ ನೀಲಿ ಕಲರ್ ಇದು ರೇಷ್ಮೆ ಸೀರೆನ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬ್ಲೌಸ್ ಬಂದು ನಾನು ಕಾಂಟ್ರಾಸ್ಟ್ ಆಗಿ ಕ್ರೀಮ್ ಕಲರ್ನ ತಗೊಂಡು ಆಕಾಶ್ ನೀಲಿ ಕಲರ್ನ ವರ್ಕ್ ಮಾಡಿಸಿದ್ದೀನಿ. ಫುಲ್ ತೋಳಿಗೆಲ್ಲ ಈ ಥರ ವರ್ಕ್ ಮಾಡಿಸಿದ್ದೀನಿ. ಇದು ಬಂದು ಸ್ಯಾರಿ ಬಂದು ಈ ಥರ ಇದೆ. ಒಳಗಡೆ ಬುಟ್ಟ ಬುಟ್ಟ ಥರ ಇದೆ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಚಿಕ್ಕ ಚಿಕ್ಕದಾಗಿ. ಹಾಗೆ ಗೋಲ್ಡನ್ ಕಲರ್ ಕೊಟ್ಟಿದ್ದಾರೆ. ಇಲ್ಲಿ ಬಾಕ್ಸ್ ಬಾಕ್ಸ್ ಕೊಟ್ಟು ಮ್ಯಾಂಗೋ ಮತ್ತು ನವಿಲ್ ಡಿಸೈನ್ ಕೊಟ್ಟಿದ್ದಾರೆ ಬಾರ್ಡರ್ಗೆ. ಬಾರ್ಡ್ರು ಇಷ್ಟು ಅಗಲ ಇದೆ. ಹಾಗೆ ಇದು ಬಂದು ಸೆರಗ್ ಬಂದರು ಫುಲ್ಲು ಗೋಲ್ಡ್ ಕಲರ್ ಕೊಟ್ಟಿದ್ದಾರೆ ಸೆರಗಿಗೆ. ಕುಚ್ಚು ಬಂದು ನಾನು ಈ ಥರ ಹಾಕ್ಸಿದ್ದೀನಿ. ಗೋಲ್ಡು ಮತ್ತು ಆಕಾಶ್ ನೀಲಿ ಕಲರ್ ಮಿಕ್ಸು, ಮಧ್ಯೆ ಮಧ್ಯೆ ಒಂದೊಂದು ಮಣಿ ಹಾಕ್ಸಿದ್ದೀನಿ ಗೋಲ್ಡ್ ಕಲರ್ ಮಣಿನ. ಈ ಸ್ಯಾರಿ ಬಂದು ಈ ಥರ ಇದೆ. ನೆಕ್ಸ್ಟ್ ಬಂದು ನಾನು ಈ ಸ್ಯಾರಿ ತಗೊಂಡಿದ್ದೀನಿ. ಇದು ರೆಡ್ ಕಲರು ಬನಾರಸ್ ಸ್ಯಾರಿ ಅಂತಾರಲ್ಲ ಆ ಸ್ಯಾರಿ ಇದು. ಇದರ ಬಾರ್ಡರ್ ಬಂದು ಗೋಲ್ಡನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೇಲೆ ಫ್ಲವರ್ ಥರ ಕೊಟ್ಟಿದ್ದಾರೆ. ಇದು ಬ್ಲೌಸ್ ಬಂದು ನಾನು ಕಾಂಟ್ರಾಸ್ಟ್ ಕಲರ್ ಆಗಿ ಬ್ಲೂ ಕಲರ್ನ ಸ್ಟಿಚ್ ಮಾಡಿಸಿದ್ದೀನಿ, ಕಾಂಟ್ರಾಸ್ಟ್ ಆಗಿರಲಿ ಅಂತ. ಫುಲ್ಲು ತೋಳು ಬಾರ್ಡರು, ಹಾಗೆ ಬಾರ್ಡರ್ ಪಕ್ಕ ನಾನು ವರ್ಕ್ ಮಾಡಿಸಿದ್ದೀನಿ ಈ ಥರ. ಹಾಗೆ ಹಿಂದೆ ಬಂದು ಫುಲ್ ಕಾಲರ್ ಥರ ಬಂದು ಎಲೆ ಡಿಸೈನ್ ಬಂದಿದೆ. ಇಲ್ಲಿ ಬ್ಲೌಸ್ ಡಿಸೈನ್ ನೋಡಿ ಈ ಥರ ಇದೆ. ಹಾಗೆ ರೆಡ್ ಕಲರು ಮತ್ತು ಗೋಲ್ಡನ್ ಕಲರ್ ಮಿಕ್ಸ್ ಕೊಡಿಸಿದ್ದೀನಿ ನಾನು. ಹಾಗೆ ಮಧ್ಯೆ ಮಧ್ಯೆ ಗ್ರ್ಯಾಂಡಾಗಿರಲಿ ಅಂತ ಬುಟ್ಟ ಬುಟ್ಟ ಥರ ಕೊಡಿಸಿದ್ದೀನಿ. ಹಾಗೆ ಈ ಸ್ಯಾರಿ ಬಂದು ಈ ಥರ ಇದೆ. ಫುಲ್ಲು ಸ್ಯಾರಿ ಈ ಥರನೇ ಇರೋದು. ಇದಕ್ಕೆ ನಾನು ಕುಚ್ಚು ಹಾಕ್ಸಿಲ್ಲ, ಯಾಕೆ ಅಂದರೆ ಇದರಲ್ಲೇ ಬಂದಿತ್ತು ಕುಚ್ಚು, ಚೆನ್ನಾಗಿತ್ತು, ಹಾಗಾಗಿ ನಾನು ಇದನ್ನೇ ಬಿಟ್ಟಿದ್ದೀನಿ. ಈ ಥರ ಇದೆ ಕುಚ್ಚು ನೋಡಿ, ಈ ಥರ ಇದೆ. ಸೆರಗು ಬಂದು ಈ ಥರ ಇದೆ, ಗೋಲ್ಡನ್ ಕಲರ್ ಇದೆ ಫುಲ್ಲು ಸೆರಗು. ಈ ಥರ ಬರುತ್ತೆ ಸೆರಗು ಫುಲ್ಲು. ಇದು ಕಾಂಟ್ರಾಸ್ಟ್ ಆಗಿ ನಾನು ಬ್ಲೂ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಫುಲ್ ಸ್ಯಾರಿ ಬಂದು ಈ ಥರ ಇದೆ.
ನೆಕ್ಸ್ಟ್ ಬಂದು ನಾನು ಈ ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬ್ಲೌಸ್ ಬಂದು ಗ್ರೀನ್ ಕಲರ್ ಬಂದಿದೆ ಬ್ಲೌಸ್ ಇದು. ಹಾಗಾಗಿ ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಕೈಗೆ ಮ್ಯಾಂಗೋ ಡಿಸೈನ್ ಮಾಡಿಸಿ ಹಾಗೆ ಮಧ್ಯೆ ಮಧ್ಯೆ ಬುಟ್ಟ ಕೊಡಿಸಿದ್ದೀನಿ. ಹಾಗೆ ಹಿಂದೆ ಬಂದರೆ ಎಲೆ ಡಿಸೈನ್ ಇಡಿಸಿ ರೌಂಡ್ ನೆಕ್ ತೆಗ್ಸಿದ್ದೀನಿ. ಈ ಸ್ಯಾರಿ ಬಂದು ಹೀಗಿದೆ. ಇದು ಒಂಥರ ಈರುಳ್ಳಿ ಸಿಪ್ಪೆ ಕಲರ್ ಅಂತಾರಲ್ಲ, ಆ ಥರ ಗೋಲ್ಡು ಯೆಲ್ಲೋ ಥರ ಮಿಕ್ಸ್ ಇದೆ, ರೆಡ್ಡು ಆ ಥರ ಇದೆ ಇದು ಸ್ಯಾರಿ. ಇದು ಬಾರ್ಡರ್ ಬಂದು ಚಿಕ್ಕದಾಗಿ ಕೊಟ್ಟು ಮಧ್ಯೆ ಮಧ್ಯ ನವಿಲು ಕೊಟ್ಟಿದ್ದಾರೆ, ಈ ಥರ ಇದೆ. ಈ ಸ್ಯಾರಿ ಬಂದು ಇದಕ್ಕೆ ಬಂದು ನಾನು ಕುಚ್ಚನ್ನ ಫುಲ್ಲು ಗೋಲ್ಡನ್ ಕಲರ್ ಮಣಿ ಹಾಕ್ಸಿದ್ದೀನಿ. ಹಾಗೆ ಗೋಲ್ಡನ್ ಕಲರ್ ಮಣಿ ಹಾಕ್ಸಿದ್ದೀನಿ. ಹಾಗೆ ಬಂದು ಈ ಸೆರಗ್ ಬಂದು ಈ ಥರ ಇದೆ, ಗ್ರೀನ್ ಕಲರ್ ಇದೆ. ಹಾಗೆ ನವಿಲ್ ನವಿಲ್ ಡಿಸೈನ್ ಕೊಟ್ಟಿದ್ದಾರೆ ಈ ಸ್ಯಾರಿ. ನೆಕ್ಸ್ಟ್ ಬಂದು ನಾನು ಈ ಪಿಂಕ್ ಮತ್ತು ಗೋಲ್ಡ್ ಮಿಕ್ಸ್ ಇರೋ ಸ್ಯಾರಿ ತಗೊಂಡಿದ್ದೀನಿ. ಇದು ಅಷ್ಟೇ, ಇದಕ್ಕೆ ವರ್ಕ್ ಬಂದು ನಾನು ಈ ಥರ ಹೂವು ಥರ ವರ್ಕ್ ಮಾಡಿಸಿದ್ದೀನಿ. ಮುಂದೆನೂ ಸಹ ಈ ಥರ ಬಂದಿದೆ. ಹಾಗೆ ಇದಕ್ಕೆ ಡೋರಿ ಈ ಥರ ಇದೆ. ಇದಕ್ಕೆ ಹಾಗೆ ಬಂದು ನಾನು ಕ್ಯಾಪ್ ಸ್ಲೀವ್ ಮಾಡಿಸಿದ್ದೀನಿ. ಕ್ಯಾಪ್ ಸ್ಲೀವು ಹಾಗೆ ಒಂದೊಂದು ಫ್ಲವರ್ ಕೊಡಿಸಿದ್ದೀನಿ. ಈ ಸ್ಯಾರಿ ಬಂದು ಈ ಥರ ಇದೆ. ಈ ಸ್ಯಾರಿಗೆ ಕುಚ್ಚು ಬಂದು ನಾನು ಈ ಥರ ಹಾಕ್ಸಿದ್ದೀನಿ ನೋಡಿ. ಮಧ್ಯೆ ಮಧ್ಯ ಗೋಲ್ಡನ್ ಕಲರ್ ಇಡಿಸಿ ಮತ್ತು ಗೋಲ್ಡು ಮತ್ತು ಪಿಂಕ್ ವರ್ಕನ್ನ ಇಡಿಸಿದ್ದೀನಿ. ಹಾಗೆ ಗಂಟೆ ಕುಚ್ಚನ್ನ ಇಲ್ಲಿ ಒಂದೊಂದು ಹಾಕ್ಸಿದ್ದೀನಿ. ಈ ಥರ ಇದೆ. ಈ ಸೆರಗ್ ಬಂದು ಈ ಥರ ಫುಲ್ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಫುಲ್ ಗ್ರ್ಯಾಂಡಾಗಿ ಹಾಗೆ ಎಲೆ ಎಲೆ ಡಿಸೈನ್ ಕೊಟ್ಟಿದ್ದಾರೆ. Golden colour pink colour mix ಇದೆ ಈ ಸ್ಯಾರಿ ಬಂದು. ಈ ಸ್ಯಾರಿ ಫುಲ್ ಈ ಥರ ಇದೆ. ಬಾರ್ಡರ್ ಬಂದು ಫುಲ್ ಈ ಥರ ಕೊಟ್ಟಿದ್ದಾರೆ ಬಾರ್ಡರು. ಸ್ಯಾರಿ ಈ ಥರ ಇದೆ. ನೆಕ್ಸ್ಟ್ ಬಂದು ನಾನು ಪ್ಯಾರೆಟ್ ಗ್ರೀನ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ಲೌಸ್ ಬಂದು ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. Pink, yellow colour, golden colour ಎಲ್ಲ ಮಿಕ್ಸ್ ಕೊಡಿಸಿ ಈ ಥರ ನಾನು ಬ್ಲೌಸ್ನ ಡಿಸೈನ್ ಮಾಡಿಸಿದ್ದೀನಿ. ಹಾಗೆ ಬಂದು ಕ್ಯಾಪ್ ಸ್ಲೀವ್ ಇಡಿಸಿ ಈ ಥರ ವರ್ಕ್ ಮಾಡಿಸಿದ್ದೀನಿ ನೋಡಿ. ಈ ಥರ ಇದೆ ವರ್ಕು. ಸ್ಯಾರಿ ಬಂದು ಫುಲ್ ಪ್ಯಾರೆಟ್ ಗ್ರೀನು, ಹಾಗೆ ಪಿಂಕು ಯೆಲ್ಲೋ ಮಿಕ್ಸ್ ಇದೆ. ಇದು ಒಂದು ನಾಲ್ಕೈದು ಕಲರ್ ಮಿಕ್ಸ್ ಇದೆ ಇದು. ಹಾಗೆ ಇದಕ್ಕೆ ಬಂದು ನಾನು ಕುಚ್ಚನ್ನ ಪಿಂಕು ಹಾಗೆ ಪ್ಯಾರೆಟ್ ಗ್ರೀನು ಗೋಲ್ಡನ್ ಕಲರ್ ಸಹ ಕಟ್ಸಿದ್ದೀನಿ. ಹಾಗೆ ಬೀಡ್ಸ್ನ ಮಧ್ಯೆ ಮಧ್ಯೆ ಇಲ್ಲೂ ಬೀಡ್ಸ್ ಹಾಕ್ಸಿದ್ದೀನಿ, ಇಲ್ಲೂ ಬೀಡ್ಸ್ ಹಾಕ್ಸಿದ್ದೀನಿ ನೋಡಿ.
ಹಾಗೆ ಸೆರಗ್ ಬಂದು ಫುಲ್ಲು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ಆದರೆ ಕಾಣಿಸ್ತಿಲ್ಲ ಅನ್ಸುತ್ತೆ ನಿಮಗೆ, ಗ್ರ್ಯಾಂಡಾಗಿದೆ. ಈ ಸ್ಯಾರಿ ಬಂದು ಫುಲ್ ಈ ಥರ ಇದೆ. ಬಾರ್ಡರ್ ಮಾತ್ರ ಚಿಕ್ಕದಾಗಿ ಕೊಟ್ಟಿದ್ದಾರೆ, ಗೋಲ್ಡನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ, ಚಿಕ್ಕದಾಗಿದೆ. ಪೂರ ಸ್ಯಾರಿ ಬಂದು ಈ ಥರ ಇದೆ. ನೆಕ್ಸ್ಟ್ ಬಂದು ನಾನು ಪಿಂಕ್ ಕಲರ್ ಸ್ಯಾರಿ ತೋರಿಸ್ತಿದ್ದೀನಿ. ಪಿಂಕು ಮತ್ತು ಗ್ರೀನ್ ಮಿಕ್ಸ್ ಇದೆ ಈ ಸ್ಯಾರಿ ತೋರಿಸ್ತೀನಿ. ಇದಕ್ಕೆ ಬಂದು ಬ್ಲೌಸ್ ಬಂದು ನಾನು ಈ ಥರ ವರ್ಕ್ ಮಾಡಿಸಿದ್ದೀನಿ. ನನ್ನ ಫೇವ್ರೇಟ್ ಬ್ಲೌಸ್ ಇದು ನೋಡಿ. ಈ ಥರ ಫುಲ್ ವರ್ಕ್ ಮಾಡಿಸಿದ್ದೀನಿ, ಫುಲ್ ಬುಟ್ಟ ಬುಟ್ಟ ಇಡ್ಸಿದ್ದೀನಿ. ಹಾಗೆ ಓಪನ್ ಓಪನ್ ಕೊಡಿಸಿದ್ದೀನಿ ನಾನು. ಈ ಥರ ಇದೆ. ಈ ಪಿಂಕ್ ಕಲರ್ ಮತ್ತು ಗ್ರೀನ್ ಕಲರ್ ಸ್ಟಿಚ್ ಮಾಡಿಸಿದ್ದೀನಿ ನಾನು. ಇದು ಯಾವ ಸ್ಯಾರಿಗಾದರೂ ಸಹ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಕಾಂಟ್ರಾಸ್ಟಾಗಿ ಸಹ ಹಾಕ್ಬೋದು. ಅದ್ರ ಸ್ಯಾರಿ ಬಂದು ಈ ಥರ ಇದೆ. ಪಿಂಕ್ ಕಲರು ಮತ್ತು ಗ್ರೀನ್ ಮಿಕ್ಸ್ ಇದೆ. ಬಾರ್ಡರ್ ಮಾತ್ರ ಚಿಕ್ಕದಾಗಿ ಕೊಟ್ಟಿದ್ದಾರೆ, ಗೋಲ್ಡನ್ ಕಲರ್ ಬಾರ್ಡರು. ಇದಕ್ಕೆ ಕುಚ್ಚು ಬಂದು ನಾನು ಈ ಥರ ಹಾಕ್ಸಿದ್ದೀನಿ. ಸ್ವಲ್ಪ ಅರ್ಧ ಗೋಲ್ಡನ್ ಕಲರು, ಅರ್ಧ ಗ್ರೀನ್ ಕಲರು, ಅರ್ಧ ಗೋಲ್ಡನ್ ಕಲರು, ಹಾಗೆ ಒಂದೊಂದು ಬೀಡ್ಸ್ ಇಡ್ಸ್ಬಿಟ್ಟು ಮಧ್ಯೆ ಮಧ್ಯೆ ಕುಚ್ಚು ಕಟ್ಸಿದ್ದೀನಿ. ಸೆರಗ್ ಬಂದು ಈ ಥರ ಇದೆ ಫುಲ್ಲು. ಒಳಗಡೆ ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಈ ಥರ ಇದೆ. ಗ್ರೀನು ಮತ್ತು ಪಿಂಕ್ ಮಿಕ್ಸು ಈ ಸ್ಯಾರಿ ಈ ಥರ ಇದೆ. ಫುಲ್ ಸ್ಯಾರಿ ಈ ಥರ ಇದೆ. ನೆಕ್ಸ್ಟ್ ಬಂದು ನಾನು ಈ ಸ್ಯಾರಿ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಬಂದು ಜೀರಿಂಬೆ ಕಲರ್ ಅಂತಾರಲ್ಲ ಆ ಥರ ಸ್ಯಾರಿ ಇದು. ಡಬಲ್ ಕಲರ್ ಕೊಡುತ್ತೆ ಇದು. ಇದು ಬ್ಲೌಸ್ ಬಂದು ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ ನೆಟ್ಟೆಡಲ್ಲಿ. ವೈಟು ಮತ್ತು ಪಿಂಕು ಗೋಲ್ಡನ್ ಕಲರ್ ಮಿಕ್ಸ್ ಕೊಡಿಸಿ ನಾನು ಕಾಂಟ್ರಾಸ್ಟಾಗಿ ಮಾಡಿಸಿದ್ದೀನಿ. ಈ ಥರ ಇದೆ. ತೋಳು ಮಾತ್ರ ನೆಟ್ಟೆಡ್ ಹಾಕ್ಸಿದ್ದೀನಿ. ಹಿಂದೆ ಕ್ಲೋಸ್ ನೆಕ್ ಮಾಡಿಸ್ಬಿಟ್ಟು ಈ ಥರ ಕೊಡಿಸಿದ್ದೀನಿ. ಈ ಸ್ಯಾರಿ ಬಂದು ಈ ಥರ ಇದೆ ಫುಲ್ಲು ಸ್ಯಾರಿ. ಇದು ಕುಚ್ಚು ಬಂದು ನಾನು ಈ ಥರ ಹಾಕ್ಸಿದ್ದೀನಿ. ಇದಕ್ಕೆ ಬೀಡ್ಸ್ ಏನು ಹಾಕ್ಸಿಲ್ಲ ನಾನು. ಗೋಲ್ಡನ್ ಕಲರು ಹಾಗೆ ಜೀರಿಬೆ ಕಲರು ಅಂತಾರಲ್ಲ ಆ ಕಲರ್ ಇದೆ ಇದು. ಅದನ್ನು ಮಿಕ್ಸ್ ಮಾಡಿ ಹಾಕ್ಸಿದ್ದೀನಿ. ಸೆರಗು ಬಂದು ಸೆರಗು ಸಹ ಈ ಥರ ಇದೆ. ಫುಲ್ಲು ಲುಕ್ ಕೊಡುತ್ತೆ, ಹೆವಿ ಲುಕ್ ಕೊಡುತ್ತೆ ಸೆರಗು ಸಹ. ಗೋಲ್ಡನ್ ಕಲರ್ ಮತ್ತು ಜೀರಂಬೆ ಕಲರ್ ಈ ಥರ ಕೊಟ್ಟಿದ್ದಾರೆ. ಈ ಸ್ಯಾರಿ ಬಂದು ಪೂರ ಈ ಥರ ಇದೆ. ನೆಕ್ಸ್ಟ್ ಬಂದು ನಾನು ಈ ಸ್ಯಾರಿ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿಗೆ ಬಂದು ಬ್ಲೌಸ್ ಬಂದು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ ನಾನು. ನೋಡಿ ಈ ಥರ ಇದೆ. ರೌಂಡಾಗಿ ಇಡಿಸಿ ಮಧ್ಯದಲ್ಲಿ ಮಾತ್ರ ಬೀಡ್ಸ್ ಕೊಡಿಸಿದ್ದೀನಿ. ಈ ಥರ ಮಧ್ಯ ಬೆನ್ನಿಂದ ಈ ಥರ ಬರುತ್ತೆ. ಹಾಗೆ ಕೈ ಬಂದು ಕ್ಯಾಪ್ ಸ್ಲೀವು ಹಾಗೆ ಒಂದು ಫ್ಲವರ್ ಥರ ಇಡ್ಸಿದ್ದೀನಿ.
ಈ ಸ್ಯಾರಿ ಬಂದು ಈ ಥರ ಇದೆ. ಇದು ಕ್ರೀಮ್ ಕಲರು ಹಾಗೆ ಗೋಲ್ಡನ್ ಕಲರು ಹಾಗೆ ಈರುಳ್ಳಿ ಸಿಪ್ಪೆ ಕಲರ್ ಅಂತಾರಲ್ಲ, ಮಿಕ್ಸ್ ಇದೆ. ಮಧ್ಯೆ ಮಧ್ಯೆ ಮ್ಯಾಂಗೋ ಡಿಸೈನ್ ಕೊಟ್ಬಿಟ್ಟು ಇಲ್ಲಿ ಮಧ್ಯೆ ಮಧ್ಯೆ ಮ್ಯಾಂಗೋ ಡಿಸೈನ್ ಕೊಟ್ಟು ಬ್ಲೂ ಮತ್ತು ಬ್ಲ್ಯಾಕು ಎಲ್ಲ ಮಿಕ್ಸ್ ಇದೆ ಇದರೊಳಗೆ. ಈ ಥರ ಕೊಟ್ಟಿದ್ದಾರೆ. ಇದಕ್ಕೆ ಬಂದು ನಾನು ಕುಚ್ಚು ಈ ಥರ ಕಟ್ಸಿದ್ದೀನಿ. ಇದಕ್ಕೂ ಅಷ್ಟೇ ಸೈಡಲ್ಲಿ ಮಾತ್ರ ಸಣ್ಣ ಸಣ್ಣ ಬೀಡ್ಸ್ ಹಾಕ್ಸಿದ್ದೀನಿ ಅಷ್ಟೇ. ಸೆರಗು ಬಂದು ಈ ಥರ ಇದೆ. ಸೆರಗು ಫುಲ್ ಈ ಥರ ಇದೆ. ಸೆರಗು ಬ್ಲೂ ಕಲರು ಬ್ಲ್ಯಾಕ್ ಕಲರ್ ಎಲ್ಲ ಮಿಕ್ಸ್ ಮಿಕ್ಸ್ ಇದೆ. ಒಂದೊಂದು ಬುಟ್ಟ ಬುಟ್ಟ ಥರ ಕೊಟ್ಟಿದ್ದಾರೆ ಈ ಥರ. ಬಾರ್ಡರ್ ಬಂದು ಈ ಥರ ಕೊಟ್ಟಿದ್ದಾರೆ. ಬಾರ್ಡರು ಗೋಲ್ಡನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಈ ಸ್ಯಾರಿ ಬಂದು ಫುಲ್ ಈ ಥರ ಇದೆ. ಫುಲ್ ಗಿಟ್ ಗಿಟ್ ಥರ ಈ ಥರ ಗೋಲ್ಡನ್ ಕಲರು ಮತ್ತು ಈರುಳ್ಳಿ ಸಿಪ್ಪೆ ಕಲರು ಮಿಕ್ಸ್ ಇದೆ. ನೆಕ್ಸ್ಟ್ ಬಂದು ನನ್ನ ಹತ್ರ ಈ ಕಲರ್ ಸ್ಯಾರಿ ಇದೆ. ಇದು ಅಷ್ಟೇ ಗೋಲ್ಡನ್ ಕಲರ್ ಮಿಕ್ಸು, ರಾಮ ಗ್ರೀನು. ಹಾಗೆ ಇದಕ್ಕೆ ಬಂದು ಬ್ಲೌಸ್ ಬಂದು ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ ನೋಡಿ, ಈ ಥರ ಇದೆ. ಫುಲ್ ರೌಂಡ್ ನೆಕ್ ತೆಗ್ಸಿ ಫುಲ್ ಗೋಲ್ಡನ್ ಕಲರ್ ಕೊಡಿಸಿದ್ದೀನಿ. ಹಾಗೆ ಒಳಗಡೆ ಎಲ್ಲ ಮೇಲೆಲ್ಲ ನಾನು ಒಂಥರ ಫ್ಲವರ್ ಫ್ಲವರು, ಹಾಗೆ ಇಲ್ಲಿ ಥ್ರೆಡ್ ಬಂದಿದೆ. ಥ್ರೆಡ್ ಬಂದು ಗೋಲ್ಡನ್ ಕಲರ್ ಮಣಿ ಕೊಡಿಸಿದ್ದೀನಿ. ಕೈ ಬಂದು ಈ ಥರ ಇದೆ. ಕೈಗೂ ಅಷ್ಟೇ ಫುಲ್ ಹೆವಿ ವರ್ಕ್ ಮಾಡಿಸಿದ್ದೀನಿ ನಾನು ಇದನ್ನು. ಮುಂದೆ ಬಂದು ಈ ಥರ ವರ್ಕ್ ಮಾಡಿಸಿದ್ದೀನಿ. ಹಿಂದೆನೂ ಅಷ್ಟೇ ಇದೇ ಥರ ಇದೆ ಸೇಮು ನೋಡಿ. ಈ ಬ್ಲೌಸ್ ಬಂದು ಈ ಥರ ಇದೆ. ಈ ಸ್ಯಾರಿ ಬಂದು ಈ ಥರ ಇದೆ. ಈ ಸ್ಯಾರಿ ಫುಲ್ಲು ಇದು ಅಷ್ಟೇ ಮಧ್ಯೆ ರೌಂಡ್ ಕೊಟ್ಟು ನವಿಲ್ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಬಾಕ್ಸ್ ಬಾಕ್ಸ್ ಥರ ಇದೆ ಈ ಸ್ಯಾರಿ. ಇದಕ್ಕೆ ಬಂದು ಗೋಲ್ಡನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಇದು ಒಂದು ಸ್ವಲ್ಪ ಡಬಲ್ ಶೇಡ್ ಥರ ಕಾಣುತ್ತೆ ಸ್ಯಾರಿ. ನೋಡಿ, ಇದು ಸಹ ಗೋಲ್ಡನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಇದು ಕುಚ್ಚು ಬಂದು ನಾನು ಈ ಥರ ಹಾಕ್ಸಿದ್ದೀನಿ. ಇದಕ್ಕೆ ಯಾವ ಮಣಿ ಏನೂ ಹಾಕ್ಸಿಲ್ಲ ನಾನು, ಕ್ರೋಶ ಕುಚ್ಚು ಸಹ ಹಾಕ್ಸಿಲ್ಲ. ಬರೀ ಈ ಥರ ಕುಚ್ಚು ಕೊಡ್ಸಿದ್ದೀನಿ ಅಷ್ಟೇ ನಾನು. ಗಂಟೆ ಕುಚ್ಚು ಅಂತಾರಲ್ಲ ಆ ಥರ. ಗೋಲ್ಡನ್ ಕಲರು ಹಾಗೆ ಗ್ರೀನ್ ಕಲರ್ ಬರುತ್ತೆ, ಈ ಥರ ಕೊಡ್ಸಿದ್ದೀನಿ. ಈ ಸ್ಯಾರಿ ಬಂದು ಈ ಥರ ಇದೆ ಫುಲ್ಲು. ಒಳಗಡೆ ಬಂದು ಫುಲ್ ಗ್ರ್ಯಾಂಡಾಗಿ ಸೆರಗು ಕೊಟ್ಟಿದ್ದಾರೆ. ಈ ಥರ ಇದೆ ಸೆರಗು, ಈ ಥರ ಇದೆ ನೋಡಿ ಸೆರಗು. ಫುಲ್ ಹಿಂಗೆ ಮ್ಯಾಂಗೋ ಡಿಸೈನ್ ಕೊಟ್ಟು ಈ ಥರ ಕೊಟ್ಟಿದ್ದಾರೆ ಸೆರಗು ಫುಲ್ಲು. ಇದು ಬಿಸಿಲಿಗೆ ಹೋದರೆ ಒಂದು ಸ್ವಲ್ಪ ಡಬಲ್ ಕಲರ್ ಕಾಣುತ್ತೆ ಸರಿ. ಗೋಲ್ಡನ್ ಕಲರು ಹಾಗೆ ರಾಮ ಗ್ರೀನ್ ಥರ ಕಾಣುತ್ತೆ ಇದು. ನನ್ನ ಹತ್ರ ಇರೋ ರೇಷ್ಮೆ ಸೀರೆನ ನಾನು ನಿಮಗೆ ತೋರಿಸ್ದೆ. ಇನ್ನೂ ಸ್ವಲ್ಪ ಇದೆ, ಅದಕ್ಕೆ ಇನ್ನೂ ಬ್ಲೌಸ್ಗಳನ್ನ ನಾನು ಇನ್ನೂ ವರ್ಕ್ ಮಾಡಿಸಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ಸ್ವಲ್ಪ ರೇಷ್ಮೆ ಸೀರೆ ಕಲೆಕ್ಷನ್ಸ್ನ ನಿಮಗೆ ಹಾಕ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.